ರಾಜ್ಯದ ಹೆಮ್ಮೆಯ ಸ್ವೀಟ್ ಬ್ರ್ಯಾಂಡ್ ಇಂಡಿಯನ್ ಸ್ವೀಟ್ ಹೌಸ್ನ ಐವತ್ತನೇ ಮಳಿಗೆ davanagere ಲೋಕಾರ್ಪಣೆಗೊಂಡಿತು. davanagere ನಗರದ ಹಳೆ ಪಿಬಿ ರಸ್ತೆಯ ಹಳೆ ಬಸ್ ನಿಲ್ದಾಣದ ಎದುರು ಇಂಡಿಯಾ ಸ್ವೀಟ್ ಹೌಸ್ನ ಐವತ್ತನೇ ಮಳಿಗೆಯನ್ನು ಹಿರಿಯ ನಟಿ ಸುಧಾರಾಣಿ ಉದ್ಘಾಟಿಸಿದರು. ಹಿರಿಯ ನಟ ಸಿಹಿಕಹಿ ಚಂದ್ರು, ಇಂಡಿಯಾ ಸ್ವೀಟ್ ಹೌಸ್ನ ಸಹ ಸಂಸ್ಥಾಪಕರಾದ ಶ್ವೇತಾ ರಾಜಶೇಖರ್, ವಿಶ್ವನಾಥ್ ಮೂರ್ತಿ ಸೇರಿ ಹಲವರು ಉಪಸ್ಥಿತರಿದ್ದರು. ಇಂಡಿಯಾ ಸ್ವೀಟ್ ಹೌಸ್ನ ಐವತ್ತನೇ ಮಳಿಗೆ ಹಿನ್ನೆಲೆ ವಿಶೇಷ ಚೇತನ ಮಕ್ಕಳಿಗೆ ಸಿಹಿ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಮಳಿಗೆಯನ್ನ ಲೋಕಾರ್ಪಣೆ ಮಾಡಲಾಯಿತು. ನಟಿ ಸುಧಾರಾಣಿ ಮಾತನಾಡಿ, ಇಂಡಿಯಾ ಸ್ವೀಟ್ ಹೌಸ್ನ ಐದನೇ ಮಳಿಗೆಯನ್ನು ನಾನೇ ಉದ್ಘಾಟನೆ ಮಾಡಿದ್ದೆ. ಇಂದು davanagere ಐವತ್ತನೇ ಮಳಿಗೆ ಉದ್ಘಾಟನೆ ಮಾಡುತ್ತಿರುವುದು ಖುಷಿಯ ವಿಚಾರ ಎಂದರು. ನಟ ಸಿಹಿಕಹಿ ಚಂದ್ರು ಮಾತನಾಡಿ, ಇಂಡಿಯಾ ಸ್ವೀಟ್ ಹೌಸ್ನಲ್ಲಿ ಕ್ಷೀರಮೋಹನ ಎನ್ನುವ ವಿಶೇಷ ಸಿಹಿ ತಿನಿಸು ಸವಿಯುತ್ತಿದ್ದೇನೆ. ನಮ್ಮ ಕರ್ನಾಟಕದ ಬ್ರ್ಯಾಂಡ್ ಇಷ್ಟು ಬೇಗ ಐವತ್ತು ಶಾಖೆಗಳನ್ನು ತೆರೆದಿದ್ದು ಖುಷಿಯ ವಿಚಾರ ಎಂದರು. ಸಹ ಸಂಸ್ಥಾಪಕರಾದ ಶ್ವೇತ ರಾಜಶೇಖರ್ ಮಾತನಾಡಿ, ನಾಲ್ಕು ವರ್ಷಗಳಲ್ಲಿ ಐವತ್ತನೇ ಮಳಿಗೆ ಉದ್ಘಾಟನೆ ಮಾಡುತ್ತಿದ್ದೇವೆ. ತುಂಬಾ ದಿನಗಳಿಂದ davanagere ಮಳಿಗೆ ಉದ್ಘಾಟನೆ ಮಾಡುವ ಆಸೆ ಇತ್ತು. ಐವತ್ತನೇ ಮಳಿಗೆ ಉದ್ಘಾಟನೆ ಮಾಡಬೇಕೆಂದು ಕಾಯುತ್ತಿದ್ದೆವು. ಸಿಹಿಕಹಿ ಚಂದ್ರು ಹುಟ್ಟೂರಲ್ಲಿ ಮಳಿಗೆ ತೆರೆದಿದ್ದು ಇನ್ನೂ ಹೆಮ್ಮೆಯಿದೆ ಎಂದರು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ಇದು ಸಂತೋಷದ ವಿಷಯನೇ ಅಲ್ವಾ? ಏಕೆಂದರೆ ಒಂದು ನಾವೆಲ್ಲ bengaluru ಲ್ಲಿ ಒಂದೇ ಏರಿಯಾದಲ್ಲಿರೋರು, ಭಾಳ ವರ್ಷದ ಪರಿಚಯ. ಆ, ಜೊತೆಗೆ ಅವರು ಅದೇ ಐದನೇ ಶಾಖೆ ಉದ್ಘಾಟನೆ ಮಾಡಿದೆ, ಇವತ್ತು davanagere ಐವತ್ತನೇ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇರೋದು. ಆ, ಜೊತೆಗೆ davanagere ಗೆ ಬರೋದು ಒಂದು ಒಂದು ವಿಶೇಷ ಒಂದು ಒಂದು ಖುಷಿ, ಒಂದು ಸಂಭ್ರಮ, ಸಡಗರ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಚಿತ್ರರಂಗಕ್ಕೆ ಬಂದ ಮೇಲೆ ಮೊದಲನೇ bengaluru ಇಂದ ಆಚೆ ಹೊರಗೆ ಬಂದಂಥ ಕಾರ್ಯಕ್ರಮ ಬಂದಿದ್ದೇ davanagere ಗೆ. ಸೊ ಹಾಗಾಗಿ ಯಾವಾಗಲೂ ದಾವಣ davanagere ಗೆ ಬರೋದು ಅಂದ್ರೆ ಒಂಥರ ಒಂದು ಖುಷಿನೇ. ಜೊತೆಗೆ ಇಷ್ಟು ಒಳ್ಳೆ ಒಂದು ಮಳಿಗೆ ಇಲ್ಲಿ ಓಪನ್ ಮಾಡಿದ್ದಾರೆ, ಅವ್ರಿಗೆಲ್ಲ ರೀತಿಲೂ ಒಳ್ಳೇದಾಗಲಿ, ಇನ್ನೂ ಹೆಚ್ಚು ಯಶಸ್ಸು ಅವ್ರದ್ದಾಗಲಿ ಅಂತ ನಾನು ಹಾರೈಸ್ತೀನಿ. Thank
ಹ್ಮ್ ಓಹ್, ನಾನು ಒಂದು ಸ್ಪೆಷಲ್ ಸ್ವೀಟ್ ತಿಂತಾಯಿದ್ದೀನಿ. ಇದರ ಹೆಸರು ಕ್ಷೀರ್ ಮೋಹನ್ ಅಂತ. ಎಲ್ಲಿ ತಿಂತಾಯಿದ್ದೀನಿ ಅಂದರೆ ಇಂಡಿಯಾ ಸ್ವೀಟ್ ಹೌಸಿನ ಐವತ್ತನೇ ಶಾಖೆಯಲ್ಲಿ ತಿಂತಾಯಿದ್ದೀನಿ. ಇವತ್ತು ಐವತ್ತನೇ ಶಾಖೆಯ ಉದ್ಘಾಟನೆ ನಡೀತು ನಮ್ಮ davanagere ಯಲ್ಲಿ. ಅಲ್ಲಿ ನಾನು ಈ ಕ್ಷೀರ್ ಮೋಹನ್ ಅನ್ನೋ ಸ್ವೀಟ್ ತಿಂತಾಯಿದ್ದೀನಿ. ಯಾಕೆ ಇದನ್ನೇ ತಿಂತಾಯಿದ್ದೀನಿ ಅಂದರೆ, ಕರ್ನಾಟಕದಲ್ಲಿ ಬೆಸ್ಟ್ ಸ್ವೀಟ್ ಇವಾಗ ಯಾವ್ದು ಸಿಗ್ತಿದೆ ಅಂದರೆ ಕ್ಷೀರ್ ಮೋಹನ್. ಇದ್ರ ಮುಂದೆ ಯಾವ ಸ್ವೀಟು ಬರೋಲ್ಲ ಅಂಥ ಅದ್ಭುತವಾದ ಒಂದು ಇನೋವೇಷನ್ನ ಇಂಡಿಯಾ ಸ್ವೀಟ್ ಹೌಸ್ನವ್ರು ಮಾಡಿದ್ದಾರೆ. ಆ ಸ್ವೀಟು ಇವಾಗ davanagere ಯಲ್ಲಿ ಸಿಗ್ತಾಯಿದೆ. ಸೊ ಇವತ್ತು ಇನಾಗ್ರೇಷನ್ ಆಗಿರೋದ್ರಿಂದ ಭಾಳ ಖುಷಿ ಆಗ್ತಾಯಿದೆ. ಯಾಕೆಂದರೆ ನಮ್ಮ davanagere ಯಲ್ಲಿ ನಮ್ಮ ಇಂಡಿಯಾ ಸ್ವೀಟ್ ಹೌಸಿನ ಶಾಖೆ ಶುರುವಾಗಿರೋದು ತುಂಬ ಖುಷಿಯಾದಂಥ ವಿಚಾರ. ನೀವೆಲ್ಲ davanagere ಜನತೆ ಎಲ್ಲರೂ ಬರಬೇಕಿಲ್ಲಿ, ಈ ಸ್ವೀಟ್ಗಳನ್ನ ಟೇಸ್ಟ್ ಮಾಡಬೇಕು, ಇದರ ಕ್ವಾಲಿಟಿಯನ್ನು ಅರ್ಥ ಮಾಡ್ಕೋಬೇಕು, ಎಷ್ಟು ಚೆನ್ನಾಗಿರೋ ಕ್ವಾಲಿಟಿ ಇದೆ ಅಂತ, ಎಷ್ಟು ವೆರೈಟಿ ಸ್ವೀಟ್ಸ್ ಇದೆ. ಭಾರತದ ಎಲ್ಲ ಪ್ರಾಂತ್ಯದ ಎಲ್ಲ ವಿಶೇಷವಾದಂಥ ಸಿಹಿ ತಿಂಡಿಗಳೇನಿದೆ ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಒಳ್ಳೆ ಚಾಟ್ಸ್ ಸಿಗುತ್ತೆ, ಖಾರ ಐಟಮ್ಸು ಸೂಪರ್ ಆಗಿರೋದು ಸಿಗುತ್ತೆ, ಸ್ನ್ಯಾಕ್ಸು ಸೂಪರ್ ಆಗಿರೋದು ಸಿಗುತ್ತೆ. ಇಂಥ ಒಂದು ಅದ್ಭುತವಾದ ಮಳಿಗೆ davanagere ಯಲ್ಲಿ ಶುರುವಾಗ್ತಾ ಇರೋದು ಭಾಳ ಖುಷಿ ಕೊಡ್ತಕ್ಕಂಥ ವಿಚಾರ, ನಮ್ಮೂರಿಗೆ ಒಂದು ಹೆಮ್ಮೆ ಪಡುವಂಥ ಒಂದು ವಿಚಾರ. ಹಾಗಾಗಿ ಇವತ್ತು ನಾನು ಕ್ಷೀರ್ ಮೋಹನ್ ತಿಂದು ನಾನು ಕೂಡ ಈ ಒಂದು ಸಂತೋಷದ ಸಮಾರಂಭದಲ್ಲಿ ಭಾಗ್ಯ ಭಾಗಿಯಾಗ್ತಾ ಇದ್ದೀನಿ. ನೀವೆಲ್ಲ ಮ ಇಂಡಿಯಾ ಸ್ವೀಟ್ ಹೌಸ್ ಮೇಲೆ ನಿಮ್ಮ ಪ್ರೀತಿಯನ್ನು ತೋರಿಸಿ, ನಿಮ್ಮ ಆದರವನ್ನು ತೋರಿಸಿ, ಇದು ಒಳ್ಳೆ ವ್ಯವಹಾರ ಮಾಡೋ ಹಾಗೆ ಆಗಲಿ ಈ ಶಾಖೆ ಅನ್ನೋದನ್ನು ಆಶಿಸ್ತೀನಿ. ತುಂಬ ಚೆನ್ನಾಗಿರೋ ಸ್ವೀಟ್ಸ್ ತಿನ್ನಬೇಕು. If you want to celebrate tradition, ಒಂದೇ ಜಾಗ ಯಾವುದಪ್ಪ ಅಂದರೆ ಇಂಡಿಯಾ ಸ್ವೀಟ್ ಹೌಸ್. ಸೂಪರ್.
ನಮಸ್ಕಾರ. ಆ, ಇವತ್ತು davanagere ಯಲ್ಲಿ ಆಮ್, ನಮ್ಮ ಐವತ್ತನೇ ಇಂಡಿಯಾ ಸ್ವೀಟ್ ಹೌಸ್ ಶಾಖೆನ ಓಪನ್ ಮಾಡ್ತಾ ಇದ್ದೀವಿ. Tenth August twenty twenty sorry tenth October twenty twenty five. ನಾಲ್ಕು ವರ್ಷದಲ್ಲಿ ಇದು ಐವತ್ತನೇ ಅಂಗಡಿ ನಾವು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಅಂದರೆ ಹೆಚ್ಚು ಕಮ್ಮಿ ತಿಂಗಳಿಗೊಂದು ಅಂತ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಆ, davanagere ಯಲ್ಲಿ ಮಾಡ್ತಾ ಇರೋದು ತುಂಬ ಸಂತೋಷ ಆಗ್ತಾ ಇದೆ. ಇದು ನಮ್ಮ ಸಿಹಿ ಕಹಿ ಚಂದ್ರು ಅವರ ಹುಟ್ಟಿ ಬೆಳೆದಿದ್ದ ಊರು ಕೂಡ. ಸೊ ಅವ್ರಿಗೆ ತುಂಬ ಮನ್ಸಿಗೆ ಹತ್ತಿರವಾಗಿ ಆ, ವಿಶೇಷವಾದ ಊರು ಕೂಡ. ಸೊ ನಾವಿದನ್ನು ವೆಯ್ಟ್ ಮಾಡಿ davanagere ಓಪನ್ ಮಾಡಬೇಕು ಅಂತ ತುಂಬ ದಿವಸದಿಂದ ಪೈಪ್ಲೈನಲ್ಲಿ ಇತ್ತು, ಆ, davanagere ಯಲ್ಲಿ ಮಾಡಬೇಕು ಅಂತ. ಬಟ್ ಅದು ಒಂದು ವಿಶೇಷವಾದ ನಂಬರ್ ಅಲ್ಲಿಗೆ ಬಂದು ನಿಲ್ಲಿ ಅದು ಅಂತ ಹೇಳಿ ವೆಯ್ಟ್ ಮಾಡಿ ಐವತ್ತನೇ ಸ್ಟೋರೇ ಇಲ್ಲಿ ಓಪನ್ ಮಾಡಬೇಕು ಅಂತ ಕಾದು ಇವತ್ತು ಇವತ್ತು ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ನಮ್ಮೊಟ್ಟಿಗೆ ಸಿಹಿ ಕಹಿ ಚಂದ್ರು ಅವರು ಮತ್ತು ಸುಧಾರಾಣಿ ಮೇಡಮ್ ಅವರು ಬಂದು ನಮ್ಮ ಈ ಸ್ಟೋರ್ನ ಇನಾಗ್ರೇಟ್ ಮಾಡಿಕೊಡ್ತಾ ಇದ್ದಾರೆ. ಹಬ್ಬದ ಮಧ್ಯ ದೀಪಾವಳಿಗೆ ಮುಂಚೆ ಆ, ಇದನ್ನ ಇನಾಗ್ರೇಷನ್ ಮಾಡ್ತಿರೋದು ಇಡೀ davanagere ಗೆ ಇನ್ನೂ ಸಂಭ್ರಮ ಹೆಚ್ಚಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇದನ್ನ ಹೀಗೆ ಆ, ಇಷ್ಟೇ ಆ, ಬೇರೆ ಸ್ಟೋರ್ಸ್ ಅಷ್ಟು ಪ್ರೀತಿಯ ಪ್ರೀತಿಯಿಂದ ನಮ್ಮನ್ನು ಇಲ್ಲಿ ಈ ಊರಿನಲ್ಲಿ ಕೂಡ ಬೆಳೆಸಬೇಕು ಅಂತ ಕೇಳ್ಕೊಳ್ತೀವಿ.